ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ರಾಮಾಚಾರಿ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಹಾಗಿದ್ರೆ ಚಾರು ಮುತ್ತೈದೆ ತನವನ್ನು ತೆಗಿಬೇಕಿದ್ರೆ ರಾಮಾಚಾರಿ ಬಂದದ್ದೆ ಅದನ್ನು ತಡೀತಾರ? ಏನಾಯಿತು, ಏನು ಕತೆ, ಮಾನ್ಯತೆ ಆ ಪ್ಲಾನ್ ಉಲ್ಟಾ ಹೊಡಿತಿದ್ಯಾ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಚಾರು ತನ್ನ ಗಂಡನನ್ನು ಕಳೆದುಕೊಂಡು ನಿಜವಾಗ್ಲೂ ಕುಸ್ತು ಹೋಗಿದ್ದಾಳೆ. ಇಡೀ ಮನೆ ಕೂಡ ನಿಜವಾಗ್ಲೂ ರಾಮಾಚಾರಿಯನ್ನ ಕಳೆದುಕೊಂಡು ರೋಧಿಸ್ತಾ ಇದೆ. ಇದರ ನಡುವೆ ಇಲ್ಲಿ ಚಾರುಗೆ ಅವಳ ಗಂಡ ಪ್ರತಿ ಕ್ಷಣದಲ್ಲೂ ಕೂಡ ಅವಳನ್ನು ಎಷ್ಟು ಹಾರೈಕೆ ಮಾಡ್ತಿದ್ರು, ಅವಳ ಮಗುವನ್ನು ಎಷ್ಟು ಕಾಳಜಿ ಮಾಡ್ತಿದ್ರು ಎಲ್ಲವೂ ಕೂಡ ನೆನಪಾಗ್ತದೆ. ನೆನಪಾಗೋದ್ರ ಜೊತೆಗೆ ರಾಮಾಚಾರಿ ಯಾವಾಗಲೂ ಚಾರುಗೆ ಒಂದು ಮಾತನ್ನ ಹೇಳ್ತಿದ್ರು, ಚಾರು ಮೇಡಮ್ ನಮ್ಮನ್ನ ಆ ಒಂದು ಸಾವು ಕೂಡ ದೂರ ಮಾಡೋಕ್ಕಾಗೋದಿಲ್ಲ ಅಂತ. ಆ ಒಂದು ಮಾತನ್ನ ನೆನಪು ಮಾಡ್ಕೊಂಡಂತಹ ಚಾರು ನಿಜವಾಗ್ಲೂ ಕೂಡ ತನ್ನ ಗಂಡ ತನ್ನಿಂದ ದೂರ ಆಗಿರುವುದನ್ನು ಕಲ್ಪನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗದ ನಿಜವಾಗ್ಲೂ ಸಾವು ಕೂಡ ನಮ್ಮನ್ನು ದೂರ ಮಾಡೋಕ್ಕಾಗೋದಿಲ್ಲ, ಇಲ್ಲ ಸಾವಿನಲ್ಲಾದರೂ ನಾನು ನನ್ನ ಗಂಡನ ಒಂದಾಗೆ ಆಗ್ತೀನಿ ಅಂತ ಹೇಳಿ ನಿರ್ಧಾರವನ್ನು ಮಾಡ್ತಾಳೆ. ಇಲ್ಲಿ ಎಲ್ಲರೂ ಕೂಡ ರಾಮಾಚಾರಿ ಫೋಟೋ ಮುಂದೆ ಕಣ್ಣೀರು ಹಾಕ್ತಾ ಕೂತಿರ್ಬೇಕಿದ್ರೆ ಅಲ್ಲಿಂದ ಎದ್ದು ರೂಮಿ ಒಳಗಡೆ ಹೋಗಿ ಡೋರನ್ನು ಲಾಕ್ ಮಾಡ್ಕೊಂಡು ಬಿಡ್ತಾಳೆ. ಈ ಕಡೆ ಚಾರು ಲಾಕ್ ಮಾಡ್ಕೋತಿದ್ದಾಗೆ ಮನೆಯವ್ರು ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಹೋಗಿದ್ದೆ ಡೋರ್ನ ಓಪನ್ ಮಾಡು ಚಾರು, ದಯವಿಟ್ಟು ಓಪನ್ ಮಾಡಮ್ಮ ಅಂತ ಕೇಳ್ಕೊತಿದ್ದಾರೆ ಮಾವ, ಅತ್ತೆ, ಅಜ್ಜಿ, ಮುರಾರಿ ಎಲ್ಲರೂ ಕೂಡ. ಆದರೆ ಚಾರು ಮಾತ್ರ ಡೋರ್ ಓಪನ್ ಮಾಡ್ತಾ ಇಲ್ಲ. ಅತ್ತ ಕಡೆ ಚಾರು ನಿಜವಾಗ್ಲೂ ಕೂಡ ಕಣ್ಣೀರು ಹಾಕ್ತಿದ್ದಾಳೆ. ಇಲ್ಲ, ನನ್ನ ರಾಮಾಚಾರಿನೇ ಇಲ್ಲದೆ ಇರೋ ಬದುಕಲ್ಲಿ ನಾನು ಯಾವುದೇ ಕಾರಣಕ್ಕೂ ಬದುಕೋದ್ರಲ್ಲಿ ಅರ್ಥನೇ ಇಲ್ಲ, ಇಲ್ಲ ನನಗೆ ಈ ಬದುಕು ಬೇಕಾಗಿಲ್ಲ, ನಿಜವಾಗ್ಲೂ ನನ್ನ ರಾಮಾಚಾರಿ ಇಲ್ಲದ ಬದುಕು ಯಾರಿಗೆ ಬೇಕು ಅಂತ ಹೇಳಿ ತಪ್ಪು ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಈ ಕಡೆ ಮುರಾರಿ ಬಂದಿದ್ದೆ ಕಿಟಕಿಯಲ್ಲಿ ನೋಡಿ ಗಾಬರಿ ಆಗ್ಬಿಡ್ತಾರೆ. ಯಾಕಂದ್ರೆ ಚಾರು ತನ್ನನ್ನು ತಾನು ಅಂತ್ಯಗೊಳಿಸ್ಕೊಳ್ಳೋಕೆ ಮುಂದಾಗ್ತಿರ್ತಾಳೆ. ಆ ಒಂದು ಅನ್ನ ವಿಷಯವನ್ನ ನೋಡಿದಂಥ ಮುರಾರಿ ಬಂದಿದ್ದೆ ಮನೆಯವ್ರಿಗೆ ಹೇಳ್ಬಿಡ್ತಾರೆ. ಈ ಕಡೆ ಡೋರ್ ಓಪನ್ ಮಾಡು ಅಂತ ಹೇಳ್ತಿದ್ದ ಮನೆಯವರು, ತಪ್ಪು ನಿರ್ಧಾರ ತೆಗೆದುಕೋಬೇಡಮ್ಮ, ದಯವಿಟ್ಟು ಡೋರನ್ನು ಓಪನ್ ಮಾಡು ಅಂತಿದ್ದಾರೆ. ಆದರೆ ಚಾರು ಮಾತ್ರ ಯಾರ ಮಾತನ್ನು ಕೂಡ ಕೇಳ್ತಿಲ್ಲ. ಆಕೆ ತನ್ನ ನಿರ್ಧಾರಕ್ಕೆ ಬದ್ಧವಾಗಿದ್ದಾಳೆ. ಇದೇ ಟೈಮಲ್ಲಿ ಈ ಕಡೆ ಏನು ಮಾಡಬೇಕು ಅನ್ನೋದನ್ನ ತೋಚದಂಥ ಮುರಾರಿ ಮತ್ತು ನಾರಾಯಣಾಚಾರ್ಯಗಳು ಇಬ್ಬರು ಕೂಡ ಸೇರಿಕೊಂಡು ಡೋರನ್ನು ಒಡೆದು ಓಪನ್ ಮಾಡ್ತಾರೆ. ಚಾರುವನ್ನ ಬದುಕಿಸ್ಕೋತಾರೆ. ಏನಮ್ಮ ಯಾಕಿಂತ ಕೆಲಸ ಮಾಡ್ಕೊಳ್ಳೋಕೆ ಹೋಗಿದ್ದೆ, ನಾವೆಲ್ಲ ಇಲ್ವಾ, ನಾವೆಲ್ಲ ಕಣ್ಣೀರು ಹಾಕ್ತಿದ್ದೀವಲ್ವ, ರಾಮಾಚಾರಿ ನಮ್ಮಿಂದ ದೂರ ಹೋಗಿದ್ದಾನೆ ಅಂತ, ಹಾಗಂತ ನಿನ್ನಂಥ ಕೆಲಸನ ನಾವು ಮಾಡ್ತಾ ಇದ್ದೀವ, ದಯವಿಟ್ಟು ಮಾಡಬೇಡ ಮಗಳೇ, ಇಂಥ ನಿರ್ಧಾರವನ್ನು ತೆಗೆದುಕೋಬೇಡ, ನಾವೇ ಇದ್ದೀವಿ, ದಯವಿಟ್ಟು ಇಂಥ ಕೆಲಸ ಯಾಕೆ ಮಾಡ್ತಿದ್ಯಾ ಅಂತ ಅಜ್ಜಿ ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ಚಾರು, ಇಲ್ಲ ನಾನು ಯಾಕೆ ಬದುಕಿಸ್ಕೊಂಡ್ರಿ, ಇಲ್ಲ ನಾನು ಬದುಕೋದಿಲ್ಲ, ನನ್ನ ರಾಮಾಚಾರಿ ಇಲ್ಲದ ಬದುಕು ನನಗೆ ಬೇಕಾಗಿಲ್ಲ, ನಾನು ರಾಮಾಚಾರಿ ಹತ್ರಕ್ಕೆ ನಾನು ಕೂಡ ಹೋಗ್ಬಿಡ್ತೀನಿ, ರಾಮಾಚಾರಿ ಇಲ್ದಿರೋ ಬದುಕಲ್ಲಿ ನಾನು ಬದುಕೋಕೆ ಅಸಾಧ್ಯ, ಅಂತ ಹೇಳಿ ಹೇಳಿದಾಗ ಇಲ್ಲಿ ಜಾನಕಿ ಅಮ್ಮ ಮತ್ತು ನಾರಾಯಣಾಚಾರ್ಯಗಳು ದಯವಿಟ್ಟು ಇಂಥ ತೀರ್ಮಾನಕ್ಕೆ ಬರಬೇಡಮ್ಮ, ರಾಮಾಚಾರಿಯನ್ನ ಕಳ್ಕೊಂಡ್ಬಿಟ್ಟಿದ್ದೀನಿ ನಾವು, ಆದರೆ ಅವನ ಕುಡಿ ನಿನ್ನ ಹೊಟ್ಟೆಲಿ ಬೆಳೀತದೆ, ಅದಕ್ಕೋಸ್ಕರನಾದರೂ ಜೀವಂತ ಇರು ಮಗಳೇ ಅಂತ ಕೇಳ್ಕೊಂಡಾಗ ಇಲ್ಲ, ನಾನು ನನ್ನ ಮಗು ಇಬ್ಬರು ಕೂಡ ರಾಮಾಚಾರಿ ಇಲ್ಲದ ಜೀವನದಲ್ಲಿ ಬದುಕೋದಿಲ್ಲ, ನಾವಿಬ್ಬರೂ ಕೂಡ ನಮ್ಮನ್ನು ಅಂತ್ಯಗೊಳಿಸ್ಕೊಂಡ್ಬಿಡ್ತೀವಿ, ನಾನು ಸಾಯಬೇಕು, ನಾನು ಬದುಕಬಾರ್ದು, ನಾನು ಬದುಕೋಕೆ ಇಷ್ಟ ಇಲ್ಲ ಅಂದಾಗ ಇಲ್ಲಿ ಜಾನಕಿ ಅಮ್ಮ ಮತ್ತು ನಾರಾಯಣಾಚಾರ್ಯಗಳು ಇಬ್ಬರು ಕೂಡ ಅಂಗಲಾಚಿ ಕೇಳ್ಕೊತಾರೆ. ಈ ಕಡೆ ಜಾನಕಿ ಅಮ್ಮ ಸೆರಗುಡ್ಡೆ ಬೇಡ್ಕೋತಾರೆ, ದಯವಿಟ್ಟು ಮಗಳೇ, ನಮ್ಮ ಮಗ ರಾಮಾಚಾರ್ಯನ ಕಳ್ಕೊಂಡ್ಬಿಟ್ಟಿದ್ದೀವಿ, ಅವನೆಲ್ಲ ಅನ್ನೋ ದುಃಖದಲ್ಲಿದ್ದೀವಿ, ಅಂಥದ್ರಲ್ಲಿ ಇಲ್ಲಿ ಅವನ ಕುಡಿ ಬರ್ತದೆ, ಅದನ್ನು ಕೂಡ ನಮ್ಮಿಂದ ಕಿತ್ಕೋಬೇಡ ಮಗಳೇ, ದಯವಿಟ್ಟು ಅವನ ಮಗುವನ್ನು ನಮಗೆ ಕೊಡು ಮಗಳೇ ಅಂತ ಹೇಳಿ ದುಃಖದಿಂದ ಕೇಳ್ಕೋತಾರೆ, ಬೇಡ್ಕೋತಾರೆ. ಇದರಿಂದಾಗಿ ಚಾರು ಕೂಡ ತನ್ನ ನಿರ್ಧಾರವನ್ನು ಬದಲಾಯಿಸ್ಕೋತಾಳೆ. ಅತ್ತ ಕಡೆ ಮುರಾರಿ ಅದಕ್ಕೆ ನಿಮಗೆ ಮಾಡ್ಕೋಬೇಕು ಅನಿಸ್ತಿದ್ಯಾ, ಸರಿ ಆಯಿತು ಮಾಡ್ಕೊಳ್ಳಿ ಅಂತ ಹೇಳಿದ ತಕ್ಷಣ ಎಲ್ರಿಗೂ ಒಂದು ಕ್ಷಣ ಗಾಬರಿ ಆಗ್ಬಿಡುತ್ತೆ, ಏನಿದು ಮುರಾರಿ ಏನು ಹೇಳ್ತಿದ್ದಾನೆ ಅಂತ. ಹೌದು ಅದಕ್ಕೆ ನಿಮಗೆ ಬದುಕೋಕೆ ಇಷ್ಟ ಇಲ್ಲ ಅಂದರೆ ಸರಿ, ಹಾಗಂದ ಮಾತ್ರಕ್ಕೆ ರಾಮಾಚಾರಿ ಸಾವಿಗೆ ನ್ಯಾಯ ಕೊಡಿಸ್ದೆ ಹೋಗ್ತೀರಾ? ನಮ್ಮ ರಾಮಾಚಾರಿ ಸಹಜವಾಗಿ ಸತ್ತಿದ್ರೆ ಏನೋ ಅವನ ಹಣೆ ಬರ ಆಯಸ್ಸಿದ್ದಿದ್ದೆ ಅಷ್ಟು ಅಂತ ಅನ್ಕೋಬಹುದು, ಆದರೆ ರಾಮಾಚಾರಿಯನ್ನ ಯಾರು ಸಾಯಿಸಿದ್ದಾರೆ. ನೀವು ಒಂದು ಕ್ಷಣಕ್ಕೂ ರಾಮಾಚಾರಿಗೆ ಯಾರು ಏನಾದರೂ ಅಂದರೂ ಕೂಡ ಸಹಿಸ್ತಾ ಇರಲಿಲ್ಲ, ಅವರನ್ನು ಅವರ ವಿರುದ್ಧ ಸಿಡಿದೇಳ್ತಾ ಇದ್ರಿ, ಅವ್ರಿಗೆ ಪಾಠ ಕಲಿಸ್ತಾ ಇದ್ರಿ. ಅಂಥದ್ರಲ್ಲಿ ರಾಮಾಚಾರಿ ಸಾವಿಗೆ ಕಾರಣ ಆದವ್ರನ್ನ ಬಿಟ್ಟು ನೀವು ಹೋಗ್ಬಿಡ್ತೀರಾ? ನೀವು ಹೋಗೋದಾದರೆ ಮೊದಲು ರಾಮಾಚಾರಿ ಸಾವಿಗೆ ಕಾರಣ ಆದವ್ರಿಗೆ ಶಿಕ್ಷೆ ಕೊಡಿಸಿ, ರಾಮಾಚಾರಿ ಸಾವಿಗೆ ನ್ಯಾಯ ಕೊಡಿಸಿ, ಆ ನಂತರ ಹೋಗಬೇಕು ನೀವು ಅಂತ ಮುರಾರಿ ಹೇಳಿದಾಗ ಚಾರು ಕೂಡ ಸಿದ್ಧವಾಗ್ತಾಳೆ. ಇತ್ತ ಕಡೆ ಮಾನ್ಯತಾ ಅವರು ಕನಸು ಕಾಣ್ತಿರ್ತಾರೆ. ಅಲ್ಲಿಗೆ ಜಿ ಕೆ ಬಂದಿದ್ದೆ, ಮಾನ್ಯತಾ ಮೇಡಮ್ ಅಂತಿದ್ದೆ, ಎಲ್ಲಿಂದ ಬಂದ ನನ್ನ ಮಗಳು ಹೊಸ್ಲು ದಾಟಿ ಮನೆ ಒಳಗಡೆ ಬರ್ತಿದ್ಲು, ಸರಿಯಾಗಿ ಬಂದು ನನ್ನ ಕನಸನ್ನು ರಾಡಿ ಮಾಡಿಬಿಟ್ಟಿಯಲ್ಲ, ಹಾಳು ಮಾಡಿಬಿಟ್ಟಿಯಲ್ಲ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ರ ಮೇಡಮ್ ನೀವು? ನಿಮ್ಮ ಮಗಳು ಕನಸಲ್ಲಿ ಬಂದಿದ್ರ, ಎಲ್ಲಿ ಮಗಳು ಎಲ್ಲಿ ಮಗಳು ಕನಸಲ್ಲಿ ಬರ್ತಾಳೆ ಮೇಡಮ್ ಅಂತ ಕೇಳ್ತಿದ್ರೆ, ಏನು ನನ್ನ ಕನಸಲ್ಲಿ ನನ್ನ ಮಗಳು ಬರಬಾರ್ದ ಅಂತ ಮಾನ್ಯತಾ ಹೇಳ್ತಾರೆ. ಕನಸಲ್ಲಿ ಬರ್ಬೋದು, ಆದರೆ ಕನಸಲ್ಲಿ ಬಂದಾಗೆ ನಿಜ ನಿಮ್ಮ ಮನೆಗೆ ಬರ್ತಾಳೆ ಅಂತ ನಂಗೆ ಅಚ್ಚರಿ ಆಗುತ್ತೆ. ಯಾಕಂದರೆ ಚಾರು ರಾಮಾಚಾರಿಯನ್ನು ತುಂಬ ಪ್ರೀತಿ ಮಾಡ್ತಾಳೆ, ಅದು ನಿಮಗೂ ಕೂಡ ಗೊತ್ತಿದೆ. ಅಂಥದ್ರಲ್ಲಿ ರಾಮಾಚಾರಿ ಸಾವಾಗಿದೆ ಅಂತ ಹೇಳಿದ ಮೇಲೂ ಕೂಡ ಚಾರು ಬದುಕ್ತಾಳೆ ಅಂತ ನಿಮ್ಗೆ ಅನ್ಸುತ್ತಾ? ಅವಳು ತನ್ನ ಕತಿಯನ್ನೇ ತಾನೇ ಮುಗಿಸ್ಕೊಂಡ್ಬಿಟ್ರೆ ಏನು ಮಾಡ್ತೀರಾ ಅಂತ ಹೇಳಿ ಜೆ ಕೆ ಕೇಳ್ತಿದ್ದಾಗ ಆ ರೀತಿ ಆಗೋಕ್ಕೆ ಸಾಧ್ಯನೇ ಇಲ್ಲ, ಆ ರೀತಿ ಆಗ್ಕೂಡ್ದು ಅಂತ ಹೇಳಿ ಕೋಪದಿಂದ ಜೆ ಕೆ ಕೆನ್ನೆಗೆ ಪಟಾರ್ ಅಂತ ಹೇಳಿ ಬಾರಿಸ್ತಾರೆ. ತದನಂತರ ಈತ ಕಡೆ ರುಕ್ಕು ಹತ್ರ ಜೆ ಕೆ ಹೋದರೆ ಆ ಕಡೆ ರುಕ್ಕು ಕಿಟ್ಟಿಗೆ ಹೇಗಾದರೂ ಮಾಡಿ ವಿಷಯ ತಿಳಿಸ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ದೆ. ಕಿಟ್ಟಿಗೆ ಕಾಲ್ ಮಾಡ್ತಾಳೆ, ಕಾಲ್ ಕನೆಕ್ಟ್ ಆಗೋದಿಲ್ಲ, ವಾಯ್ಸ್ ಮೆಸೇಜ್ ಮಾಡ್ತಾಳೆ. ಕಿಟ್ಟಿ ನೀನೇನೋ ಪಂಜಾಬ್ಗೆ ಹೋಗ್ಬಿಟ್ಟೆ, ನೀನು ಇಲ್ದಿರೋ ಟೈಮಲ್ಲಿ ಇಲ್ಲಿ ಏನೆಲ್ಲ ಅನಾಹುತ ಆಗ್ಬಿಡ್ತು ಗೊತ್ತಾ, ರಾಮಾಚಾರಿ ಭಾವ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ರು, ಕಿಟ್ಟಿ ಈ ಮೆಸೇಜ್ ಸಿಕ್ಕ ತಕ್ಷಣ ಆದಷ್ಟು ಬೇಗ ನೀನು ಹೊರಟು ಬಾ ಅಂತ ಹೇಳಿ ರುಕ್ಕು ಮೆಸೇಜ್ ಕಳಿಸ್ತಾಳೆ. ಹತ್ಕೊಂಡು ಒಬ್ಬ ಏನು ಚಂದ ನಾಟಕ ಮಾಡ್ತೀರಾ ನೀವೆಲ್ಲ ಅಂತ ಜಿ ಕೆ ಹೇಳ್ತಿದ್ದಾರೆ. ಅತ್ತ ಕಡೆ ಚಾರು ಮತ್ತೆ ಇಡೀ ಮನೆಯವ್ರು ಎಲ್ಲರೂ ಕೂಡ ರಾಮಾಚಾರಿಯ ಒಂದು ನೆನಪಲ್ಲಿ ಪ್ರತಿ ದಿನವನ್ನ ದೂಡ್ತಿದ್ದಾರೆ. ಹೀಗೆ ದೂಡ್ತಾ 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 ಎಂಟು ದಿನಗಳು ಕಳೆದು ಹೋಗುತ್ತೆ. ಈ ಕಡೆ ರುಕು ಇವತ್ತು ಎಂಟನೇ ದಿನ ಚಾರು ಮುತ್ತೈದೆ ತನವನ್ನ ತೆಗೆಯೋದಿನ, ಅದನ್ನ ನೋಡಿ ನಾನು ಸಂಭ್ರಮಿಸ್ಬೇಕು. ಅದೇ ಕಾರಣಕ್ಕೆ ರಾತ್ರಿ ಎಲ್ಲ ನಿದ್ದೆ ಬಂದಿಲ್ಲ ನನಗೆ, ನಾನು ಹೋಗ್ತೀನಿ ಅಂತ ಹೇಳಿ ಮಾನ್ಯತಾಗಿ ಹೇಳಿ ರುಕ್ಕು ಚಾರು ಮನೆ ಕಡೆ ಹೊರಟು ಬರ್ತಿದ್ರೆ ಅಲ್ಲಿ ಚಾರು ಮನೆಯಲ್ಲಿ ಆಲ್ರೆಡಿ ಎಲ್ಲ ರೀತಿಯ ಸಿದ್ಧತೆ ಕೂಡ ಆಗಿದೆ ಮುತ್ತೈದೆ ತನವನ್ನ ತೆಗೆಯೋದಕ್ಕೆ. ಎಲ್ಲರೂ ಕೂಡ ಬಂದಿದ್ದಾರೆ. ಇಲ್ಲಿ ಚಾರು ಮುತ್ತೈದೆ ತನವನ್ನ ತೆಗೆಯೋಕೆ ಮುಂದಾದ್ರೆ ಒಂದಷ್ಟು ಜನಗಳು ಇದು ಇಪ್ಪತ್ತೊಂದನೇ ಶತಮಾನ, ಇದೆಲ್ಲ ಬೇಕಾಗಿದೆಯಾ? ನಿಜವಾಗ್ಲೂ ಮುತ್ತೈದೆ ತನ ಹೆಣ್ಣಿಗೆ ಹುಟ್ಟಿನಿಂದ ಬಂದಿರತಕ್ಕಂಥದ್ದು ಅರಿಶಿನ ಕುಂಕುಮ ಎಲ್ಲ ಕೂಡ ಅದನ್ನ ಯಾಕೆ ತೆಗಿಬೇಕು ಅಂತ ಕೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ರ, ಮುತ್ತೈದೆತನ ಗಂಡನಿಂದ ಬರೋದು ಅಂತ ಅಜ್ಜಿ ಹೇಳ್ತಾರೆ ಅಲ್ಲೊಬ್ರು ಅಜ್ಜಿ. ಹೌದು, ಗಂಡನಿಂದ ಮುತ್ತೈದೆತನ ಬರ್ಬೋದು, ಬಟ್ ಅರಿಶಿನ ಕುಂಕುಮ ಹೂವು ಅಲ್ವಲ್ಲ, ಗಂಡನಿಂದ ಬರೋದು ಮಾಂಗಲ್ಯ ಕಾಲುಂಗ್ರ, ಅದನ್ ಬೇಕಿದ್ರೆ ತೆಗೀರಿ ಅಂತ ಹೇಳ್ತಾರೆ. ಏನಿದು ಆಚಾರ ವಿಚಾರಗಳು ಇರ್ಬೇಕಾಗಿರೋ ನಾರಾಯಣಾಚಾರ್ ಮನೆಯಲ್ಲಿ ಇಂಥ ಒಂದು ದುರಂತ ನಡೆಯೋದ ಅಂತ ಅಜ್ಜಿ ಹೇಳ್ತಿದ್ದಾರೆ. ಈ ಕಡೆ ರುಕು ಕೂಡ ಅಯ್ಯೋ ಆಚಾರ ವಿಚಾರ ನಿಜವಾಗ್ಲೂ ಅದೆಲ್ಲ ಆಚರಣೆ ಆಗ್ಲೇಬೇಕು, ಇದು ಅಗ್ರಹಾರ, ಅಂಥದ್ರಲ್ಲಿ ಇಂಥದ್ದೆಲ್ಲ ನಡಿಬಾರ್ದು. ಆದ್ರೆ ನನಗೂ ಕೂಡ ಚಾರುನ ಈ ರೀತಿ ನೋಡೋದು ಇಷ್ಟ ಆಗೋದಿಲ್ಲ, ನಿಜವಾಗ್ಲೂ ಇದೆಲ್ಲ ಅವಶ್ಯಕತೆ ಇಲ್ಲ ಅನ್ಸತ್ತೆ, ಇದಕ್ಕೂ ಮೀರಿ ಮನಸ್ಸಿನ ಭಾವನೆಗಳಿಗೆ ಬೆಲೆ ಕೊಡ್ಬೇಕಲ್ವಾ ಅಂತ ರುಕು ಕೂಡ ಡ್ರಾಮಾ ಮಾಡ್ತಾಳೆ. ಆದ್ರೆ ಇಲ್ಲಿ ಅಜ್ಜಿ ಮಾತ್ರ ಇದೆಲ್ಲ ನಡಿಲೇಬೇಕು, ಏನು ನಾರಾಯಣ ಇದೆಲ್ಲ ನಿನ್ನ ಮನೇಲಿ ನಡೆಯೋದಿಲ್ವಾ, ಬೇರೆ ಮನೆಗೆ ಹೋಗಿದೆ ಆಚಾರ ವಿಚಾರ ಅಂತ ಹೇಳಿ ಮಾತನಾಡ್ತೀಯ, ಆದ್ರೆ ನಿನ್ನ ಮನೇಲಿ ಈ ರೀತಿ ಆಗ್ತಿದ್ಯಲ್ಲ ಅಂತ ಕೇಳ್ತಿದ್ದಾರೆ. ಇಲ್ಲ, ಎಲ್ಲ ಕೂಡ ಆಚಾರ ವಿಚಾರ ಬದ್ಧವಾಗಿ ನಡೆಯುತ್ತೆ, ಶಾಸ್ತ್ರಬದ್ಧವಾಗಿ ಅಂತ ನಾರಾಯಣಾಚಾರ್ಯಗಳು ಹೇಳ್ಬಿಡ್ತಾರೆ. ಕೊನೆಗೂ ಇಲ್ಲಿ ಚಾರುವಿನ ಮುತ್ತೈದೆ ತನುವನ್ನ ತೆಗೆಯುವುದಕ್ಕೆ ಅಜ್ಜಿ ಮುಂದಾಗ್ತಿದ್ದಾರೆ. ಕೊನೆಗೂ ಅರಿಶಿನ ಕುಂಕುಮ ಹೂವ ಎಲ್ಲವನ್ನ ಕೂಡ ತೆಗೆಯೋದ್ರ ಮುಖಾಂತರ, ಬಳಿಯನ್ನ ಒಡೆಯೋದ್ರ ಮುಖಾಂತರ ಇಲ್ಲಿ ಚಾರುವಿನ ಮುತ್ತೈದೆ ತನವನ್ನೇ ಕಿತ್ತ ಹಾಕ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಚಾರುವಿನ ಮುತ್ತೈದೆ ತನವನ್ನೇ ನೀವು ಕಿತ್ತ ಹಾಕ್ತಿದ್ದಾರೆ. ಎಂತ ಒಂದು ಸಮಯದಲ್ಲಿ ರಾಮಾಚಾರಿ ಎಂಟ್ರಿ ಕೊಟ್ಟು ಅದನ್ನ ತಡೀತಾರ. ಇದರ ಜೊತೆಗೆ ಸತ್ತಿರೋದು ರಾಮಾಚಾರಿ ಎಲ್ಲ ಕಿಟ್ಟಿ ಅಂತಕ್ಕಂಥ ವಿಷಯ ಎಲ್ರಿಗೂ ಕೂಡ ಗೊತ್ತಾಗತ್ತಾ? ಹಾಗಿದ್ರೆ ಕಿಟ್ಟಿ ಬ ರಾಮಾಚಾರಿ ಬರ್ತಾರ, ಕಿಟ್ಟಿ ಸಾವಿಗೆ ಸ್ಪಷ್ಟನೆ ಸಿಗತ್ತಾ? ಹಾಗಿದ್ರೆ ಎಲ್ಲಿರ್ಬೋದು ರಾಮಾಚಾರಿ, ಏನ್ ಮಾಡ್ತಿರ್ಬೋದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.